ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ಈ ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದಿನ ಭಾಗ ಕೃಷ್ಣ ಪಾರಿಜಾತದ ಮಾತುಕತೆ ನಡೀತಾ ಇದೆ. ಕೊರವಂಜಿ ಸತ್ಯಭಾಮ ಮನೆಯಿಂದ ಹೊರಗೆ ಬಿದ್ದಾಳ. ಇನ್ನು ರುಕ್ಮಿಣಿ ಮನೆಗೆ ಹೋಗಕ್ಕಿನ್ನಕಿ. ರುಕ್ಮಿಣಿ ಮನೆಗೆ ನಿಮ್ಗೆ ಆಶ್ಚರ್ಯ ಅನಿಸ್ತದೆ, ಕೊರವಂಜಿಯ ರೂಪದಲ್ಲೇ ಹೋಗ್ತಾ ಇದ್ದಾಳೆ. ಅದಕ್ಕೆ ನಮ್ಮ ಈ ಅಪರಾಳ ತಮ್ಮಣ್ಣನ ಕೆಲವು ಪದ್ಯಗಳನ್ನು ನೋಡೋಣ ಅಂತ. ನಮ್ಮ ಅಪರಾಳ ತಮ್ಮಣ್ಣನ ಪದ್ಯಗಳು ದೀರ್ಘವಾಗಿರುತ್ತವೆ, ಬಟ್ ಬಹಳ ಅದ್ಭುತವಾದಂಥ ಪದ್ಯ. ಎಷ್ಟು ವಿವರಗಳನ್ನು ಕೊಡ್ತಾನೆ, ಎಷ್ಟು ವಿವರಣೆಗಳ ವಿವರಣೆಗಳನ್ನು ಮತ್ತು ವಿವರಗಳನ್ನು ಕೊಡ್ತಾನೆ ಅವನು. ಇಲ್ಲೇ ಕೊರವಂಜಿ ಹೊರಗೆ ಬಿದ್ದಂಥದ್ದು ಅಂದರೆ ಸೂರ್ಯೋದಯ ಆಯಿತು ಇನ್ನು ಅಂತಿಕೊಂಡು ಹೇಳಿ ಸೂರ್ಯಾಸ್ತಕ್ಕೆ ಆಕೆ ಮನೆಗೆ ಬಂದು ಶಕುನ ಹೇಳಿ ಎಲ್ಲ ತನ್ನ ಕೆಲಸವನ್ನು ಮುಗಿಸಿಕೊಂಡು ಸೂರ್ಯ ಮೂಡುವುದಕ್ಕೇ ಹೊರಗಡೆ ಬೀಳ್ತಾ ಇದ್ದಾನೆ. ನಡೆದಾಳು ಕೊರವಂಜಿ ಬಡನಾಡು ಬಳಕುತ್ತ ಮುಡಿಯನಲ್ಲಾಡುತ್ತ ಬಿಡಿಹೂವ ಉದರುತ್ತ ಕಡೆಗಣ್ಣ ನೋಟದಲ್ಲಿ ನಡೆದಾಳು ಕೊರವಂಜಿ. ಮುತ್ತು ಮಾಣಿಕ ರತ್ನ ತೆಚ್ಚಿದ ಪುಟ್ಟಿ ನೆತ್ತಿಯ ಮ್ಯಾಲಿಟ್ಟು ಸುತ್ತ ಮುತ್ತ ನೋಡುತ್ತ ಮತ್ತ ವಾರಣದಂತೆ ನಡೆದಾಳು ಕೊರವಂಜಿ. ಕಡಗ ಕಂಕಣ ಚೂಡೆ ನಡುವಿನೊಡ್ಯಾಣವು ಕಡುರವು ತನ್ನಯ ನುಡಿವೀಣೆಯ ಸ್ವರ ಒಡಗೂಡುವ ಬಗೆಯ ಇಂದ ನಡೆದಾಳು ಕೊರವಂಜಿ ಬಡನಾಡು ಬಳಕುತ್ತ. ಅಡಿಗಡಿಗೆ ತನ್ನ ಎಡದ ಸಿಂಗನ ಮೈಯ ದಡವಿ ಮುದ್ದಿಸಿ ಹಾಂ ಬಹಳ ತಡವಾಯಿತೆಂದು ಮಡದಿ ರುಕ್ಮಿಣಿ ಮನೆಗೆ ನಡೆದಾಳು ಕೊರವಂಜಿ. ಆಕೆ ಮನೆ ಬಿಟ್ಟು ಬಂದು ಹೊಳತ್ತಾತು ಅಂತಕೊಂಡು ಹೇಳಿ ತನ್ನ ಮನಸ್ಸಿನ ದುಗುಡವನ್ನು ಇಡೀ ಇಲ್ಲೇ ಈ ದುಗುಡ ದುಗುಡವನ್ನು ವ್ಯಕ್ತಪಡಿಸುವುದು, ವ್ಯಕ್ತ ಮತ್ತು ಅವ್ಯ ಅವ್ಯಕ್ತ ಒಂದು ಭಯ ಮತ್ತು ಒಂದು ಖುಷಿಯಿಂದ ಕೂಡಿದಂಥ ಒಂದು ಒಟ್ಟಾರೆ ಈ ಆಟ ಕೃಷ್ಣ ಪಾರಿಜಾತ. ನಾರಿ ರುಕ್ಮಿಣಿ ವಾರಿಜ ಮುಖೆಯರೆಂಬ ತಾರಾ ಮಧ್ಯದಲ್ಲಿ ತನುವಿನೊಡೆಯನ ಬಿಂಬ ತೋರುವಂತಿರೆ ತೋಷದ ಆನಂದದಿಂದ ಮಾರನಯ್ಯನು ಮಂದಹಾಸದಲ್ಲಿ ಬಂದ. ಮಂದಹಾಸದಲ್ಲಿ ಆ ಮನೆಗೆ ಬಂದ ಮಾರನಯ್ಯನು. ಅವಾಗ ಮನೆಗೆ ಬಂದ ಕೂಡಲೇ ದೇವರು ಬಂದ ಕೂಡಲೇ ಆರತಿ ಮಾಡಬೇಕು ಅಂತ ಒಂದು ಪದ್ಧತಿ. ಅದಕ್ಕೆ ನಮ್ಮ ಮನೆಗೆ ಯಾರು ದೊಡ್ಡವರು ಅಥವಾ ಏನಾದರೂ ಬಂದರೆ ಒಂದು ಕದಲಾರತಿ ಅಂತ ಮಾಡ್ತಾರೆ, ಅಥವಾ ಹಾಗೆ ಆರತಿಯನ್ನು ಮಾಡೋದು.
ಕನಕ ತಟ್ಟೆಯಲ್ಲಿ ಆರತಿಯನಿಟ್ಟು ಕಾಂತೆಯರಷ್ಟು ಕರಕುಂಕುಮ ಬಟ್ಟು ದಿನಕರ ಕೋಟಿ ತೇಜಿಗೆ ಹಚ್ಚಿ ದೀಪಗಳ ಹಚ್ಚಿ ದಿವ್ಯ ಕಾಂತಿಯು ಪೆಚ್ಚಿ ವನಿತೆಯರೆಲ್ಲರೂ ಬೆಳಗುತ್ತಾ ಒಲಿದಾಡುತ್ತಾ ಒಬ್ಬರೊಬ್ಬರು ನಗುತ ವಿನಯದಿ ಶ್ರೀ ಲಕ್ಷ್ಮೀಕಾಂತಗೆ ವೇದಾಂತಗೆ ವಿಶ್ವಹೃದಯ ಪೂರಿತಗೆ. ಅಲ್ಲಿ ನಡೆದಂಥ ಒಂದು ಸಣ್ಣ ಘಟನೆಯನ್ನು ಪದ್ಯದಲ್ಲಿ ಅಷ್ಟು ಗಟ್ಟಿಯಾಗಿ ಹೇಳ್ತಾನೆ ನಮ್ಮ ಅಪರಾಧ ತಮ್ಮಣ್ಣ. ಒಬ್ಬೊಬ್ಬರು ನಗ್ತಿದ್ರಂತೆ, ಯಾಕಂತಂದರೆ ಕೃಷ್ಣನನ್ನು ಕೊರವಂಜಿ ರೂಪದಲ್ಲಿ ಕಂಡವರು ಅವರು. ಆವಾಗ ಎಲ್ಲ ಹೆಣ್ಣು ಮಕ್ಕಳು ಅಲ್ಲಿದ್ದಂಥವ್ರು ಮತ್ತು ಹಿಮ್ಮೇಳ ಕೂಡಿ ಆರತಿ ಪದ ಹಾಡ್ತದೆ. ಮಂಗಳಾರತಿ ಎತ್ತಿ ಹರುಷದಿ ಮತಿ ಸರಸದಿ ಶೃಂಗಾರ ವಿಸ್ತರದಿ ಪೊಡವಿಯ ಮೊರೆ ಇಡಲು ಶ್ರೀಹರಿ ಸಡಗರದಲ್ಲಿ ದೇವಕಿಯ ಗರ್ಭದಿ ತಡಮಾಡದೆ ತವಕದಿ ಪುಟ್ಟಿ ಜಗಜಟ್ಟಿ ಜಗಜಟ್ಟಿ ಧನುಜರ ಕುಟ್ಟಿ ಕಡುಧೈರ್ಯ ಕೊಟ್ಟ ಸುರರಿಗೆ ಗೋಕುಲದಿ ಬಗೆ ಬಗೆ ಆಟವಾನಿ ಕರುಣದಿ ಆಡಿದೆ ಕಂಸನ ತಾಕಿಸಿ ನೀ ಭರದಲ್ಲಿ ನೂಕಿಸಿ ಸುಕಿರಿದು ಕೂಸುಕಿರಿದು ಕುಂಭಣಿಗೊರೆದು ಲೋಕಪಾಲನ ನೆನೆಸಿದಿ. ದಿಟ್ಟನೆ ಸಿರಿ ಮಧುರಾಪುರವ ಪಟ್ಟಣವ ಉಗ್ರಸೇನೆಗೆ ಪಟ್ಟವಾಗಟ್ಟಿ ಕುಬ್ಜಿಗೆ ದಯವಿಟ್ಟಿ ದಯವಿಟ್ಟಿ ಮನಗುಡಿಗಟ್ಟಿ ಸದಯಾಳು ಬೆಟ್ಟೆಯ ಕೊಟ್ಟಿ. ಹೂಗಾರನ ಭಕ್ತಿಗೆ ಕರುಣಾಸಾಗರಾನಿ ಅಕ್ರೂರನ ತಲೆಬಾಗಿಸಿ ಸುಖಭೋಗಿಸಿ ತತ್ಸುಖ ತೊಳಗಾದ ಒಳಗಾದ ಘನ ಬಳಗಾದ ಯೋಗಿ ತಾನಾದ ನಿಜವಾಗಿ. ದಂಡೆತ್ತಿ ಬಂದ ಮಗದನ ಭಂಡಾಟವ ಮಾಡಿದೆ ರಣದಲ್ಲಿ ದಂಡಿಸಿ ಹೊರಬಂಡಿಸಿ ಖಂಡಿಸಿ ಗುಡುಗುಡಿಸಿ ಅತಿ ಆರ್ಭಟಿಸಿ ಪುಂಡ ಉದ್ದಂಡ ನೆನೆಸಿದೀ. ಮೇಲಾದ ಬಲದಲ್ಲಿ ನೇಮಿಕಾಲನು ಬೆನ್ನಟ್ಟಲು ಮುಚಕುಂದಲಯ ಉರಿಜ್ವಾಲೆಯ ಪಾಲನು ಮಾಡಿದಂಥ ಲಕುಮೀಕಾಂತ ಗೋಪಾಲ ಅತಿಜಾಲ. ದ್ವಾರಕಾಪುರಿ ತಾರಕಾ ನಿನಗೆ ನಾರದಾಘನ ಪಾರಿಜಾತವ ತೋರಲು ಮುದಬೀರಲು ಸತಿ ಸಾರಲು ಸತಿಗಿತ್ಯ ಸವತಿ ಮತ್ಸರ ನಾರೆರೆಗಿಟ್ಟೆ ಒಡಂಬಟ್ಟೆ. ಇಲ್ಲಿಂದ ಪಾರಿಜಾತದ ಕಥೆ. ಹಿಂದಿಂದು ಕೃಷ್ಣನ ಎಲ್ಲ ಲೀಲೆಗಳನ್ನು ಹೇಳ್ತಾ. ಕೊರವಂಜಿಯ ರೂಪವಾತಾಳಿ ಕೊರಚಾಡುವ ಸತ್ಯಭಾವಿಗೆ ಭರವಸೆ ಕರೆಯುತ್ತ ಅರ ಊತ ಸ್ಮರ ಕೇಳಿ ಬರುವೆನು ಪೊರೆವೆನು ಸುರಿವುತ ಸುಖಗರೆ ಊತ ಅಭಯಕರವಿತ್ತೇ. ಸಾಟಿಯೇ ಮೂಜಗದೊಳು ನಿನಗೆ ಹಾಟಕೇತನ ಜನಕನೇ ನಿನ್ನ ಧಿಟಕೆ ನಲಿ ಧಾಟಕೆ ಧಾಟಕೆ ಸರಿಗಾಣಿತನು ತಲಿ ಜಾಣೆಯ ಕೂಟ ಕೋವಿದನ ಕೊಂಡಾಟ. ಏನ ಶಬ್ದಗಳ ಸಂಪತ್ತು. ನಮ್ಮಲ್ಲಿ ಆರತಿ ಹಾಡಿನಲ್ಲಿ ಭಗವಂತನ ಗುಣಗಳನ್ನು ಹೇಳ್ತಾ ನಮಗೆ ಮಂಗಳವಾಗಲಿ ಅಂತ ಹಾಡ್ತಾ ಇರ್ತಾರೆ. ಹಂಗಾಗಿ ಕೊನೆಯ ಎರಡು ಪದ್ಯಗಳಲ್ಲಿ ಸತ್ಯಭಾಮೆಯ ಮನೆಗೆ ಹೋಗಿ ಬಂದಂಥದ್ದು ಪಾರಿಜಾತದ ಕಥೆಯನ್ನು ಹೇಳ್ತಕ್ಕಂಥದ್ದು.
ಇಲ್ಲಿ ಒಂದು ಶ್ಲೋಕ, ಇಲ್ಲೇನು ಅಂತಂದರೆ ಈ ಹಿಮ್ಮೇಳ ಹೇಳ್ತಕ್ಕಂಥ ಶ್ಲೋಕ, ಕೋಮಲಾಂಗನು ಕೊರವಿ ವೇಷವನು ಕಳಿಯೇ. ಆಕೆ ಕೇಳ್ಕೊತಾ ರುಕ್ಮಿಣಿ ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ರುಕ್ಮಿಣಿಯ ಪರಿವಾರ ಕೇಳ್ತದೆ. ಕೋಮಲಾಂಗನು ಕೊರವಿ ವೇಷವನು ಕಳೆಯೇ, ಕಾಮಿನಿಯರು ಕಾಂತನ ಕಾಲ್ದೊಳೆಯೇ, ಭಾಮೆ ರುಕ್ಮಿಣಿ ಬಣ್ಣಿಸಿ ಹರಿಯ ಮುಂದು ಶ್ಯಾಮಲಾಂಗನೆ ಸ್ನಾನಕ್ಕೆ ಏಳಿರೆಂದು. ಮನೆಗೆ ಮುಂಜಾನೆ ಬಂದ ಕೂಡ ಸ್ನಾನ ಆಗ್ಬೇಕಲ್ಲ, ದೇವರಿಗೆ ಸ್ನಾನವನ್ನು ಮಾಡಿಸ್ತಕ್ಕಂಥದ್ದು. ಅದಕ್ಕೆ ಕೊರವಿ ವೇಷವನ್ನು ಕಳೆದು ಬಿಡು, ಅದು ವೇಷ, ಅದು ನಿಜವಾದ ಕೊರವಿ ಅಲ್ಲ ಅಂತಕೊಂಡು ಹೇಳಿ. ಇಲ್ಲೇ ಈ ಸ್ನಾನ ಆದ ಮೇಲೆ ಅವನ ತಯಾರಿ ಚಾಲು ಆಗ್ತದೆ. ಈ ಹಂಗೆ ಅವರಿಬ್ಬರು ಕೊರವಿ ಸತ್ಯಭಾಮೆ ಮನೆಗೆ ಹೋಗ್ಬೇಕಾರಾದಂಥ ಒಂದು ತಯಾರಿ, ಸತ್ಯಭಾಮೆ ಕೃಷ್ಣನನ್ನು ಭೇಟಿ ಆಗಲಿಕ್ಕೆ ಬರಬೇಕಾದಂಥ ಸಮಯದಲ್ಲಿ ಆದಂಥ ತಯಾರಿ, ಹಾಗೆ ಒಂದು ದೀರ್ಘವಾದಂಥ ಒಂದು ದ್ವಿಪದ್ಯ. ಅಲ್ಲಿ ಇವ ಸ್ನಾನ ಮಾಡಿದ ಮೇಲೆ ಏನೇನು ಮಾಡ್ಕೊಂಡ ಮಾಡ್ಕೊಂಡು ಕೊನೆಗೆ ಒಂದು ಪರವಾನಗಿ ಕೇಳ್ತಾನೆ, ಪರ್ಮಿಷನ್. ಎಷ್ಟು ಸೂಕ್ಷ್ಮದ ನೋಡ್ರಿ. ನಾವು ಕುಟುಂಬದಲ್ಲಿ ಹೇಗಿರಬೇಕು ಅಂತ ಅನ್ನೋದನ್ನು ಈ ಪದ್ಯ ಹೇಳ್ತದೆ, ದ್ವಿಪದ್ಯ. ಪಾಲ್ಗಡಲ ಶಯನ ಗೋಪಾಲ ಗುಣಶೀಲ ಬಾಲಕಿಯರಿಂತೆಂದು ಬಣ್ಣಿಸುತ್ತ ತೈಲಪೂರ್ಣ ವಿಗ್ರಹ ನರಿಸಿ ಪೊಗಳುತ್ತಲೆ ಸ್ಮರಿಸಿ ವಾರಣದಿಂ ಸ್ನಾನವರಿಸಿ ಅನುಸರಿಸಿ ಮಡಿವಸ್ತ್ರದಿಂದಾಗ ಮೈಯಾರುವಂತೆ ಯಮಗೆ ಉಡುಗೆ ಪೀತಾಂಬರವ ಉರಗಾರಿ ಧೊರೆಗೆ ನವರತ್ನ ಖಚಿತವಾಸನವಿಟ್ಟು ಧರಿಗೆ ದ್ರವನೊಡೆಯನಿಗೆ ವಾರಿದುರವ ವಿಸ್ತರಿಸಿ ಮುಂಗರುಳು ನ್ಯಾವರಿಸಿ ಮುನಿಜನ ಪ್ರಿಯಂಗೆ ಕಂಗೊಳಿಪ ಕುಂಡಲವ ಕಂಜಲೋಚನೆಗೆ ಕೋವಿದೇರು ಇಟ್ಟರು ಶ್ರೀವತ್ಸಲಾಂಛನೆಗೆ ಶ್ರೀಮುತ್ತಿನಹಾರ ದಿವ್ಯಮಾಣಿಕ ರತ್ನ ದೀಪ್ತಿಗಳ ಪದಕ ಅವ್ಯಕ್ತ ಮೂರುತಿಗೆ ಆನಂದುವಾಕು ಹಾರೈಸಿ ಕಸ್ತುವಾಹಾರವನೆ ಹಾಕಿ ಪೂರೈಸಿ ಮನದಿಚ್ಛೆ ಭೂನಾಥ ಗೌಕಿ ಭುಜಕೀರ್ತಿ ಕಂಕಣಮ ಭೋಗಿಶಯನಂಗೆ ನಿಜಕರಾಗ್ರದಿ ಪಚ್ಚನೀಲದುಂಗುರವಾ ನುಡಿಯ ಘಂಟೆಯ ನಡುವಿನೊಡ್ಯಾಣ ಒಬಿಗೆದು ಸಡಗರದಿ ಕಾಲ್ಪೆಂಡೆ ಸತ್ಯಾತ್ಮಗಿಟ್ಟು ಕಾಲಲೊಂದಿಗೆ ಗೆಜ್ಜೆ ಕಡುರವದಿ ನುಡಿಯೇ ಮೇಲಾದ ವಸ್ತ್ರಗಳ ಮಿಗಿಲಾಗಿ ಧರಿಸೇ ಇನಕೋಟಿ ತೇಜನಿಗೆ ಇಂತು ಸಿಂಗರಿಸಿ ಘನದರ್ಪಣವಿಟ್ಟು ಗುರುವೆಯರು ನಮಿಸೇ ಪ್ರಕಟ ಕಸ್ತೂರಿ ತಿಲಕವಾಫಣಿಗೆಸೆಯೆ ಒಪ್ಪಿಸು ಕಟಾಕ್ಷ ನೀಲಾಂಗ ಶೋಭಿಸಲು ಶೌರಿ ಜರತಾರ ಮುಂಡಾಸು ತಿರವಿಟ್ಟು ತೀವ್ರದಿಮ್ಮುರವೈರಿ ಮುತ್ತಿನಾವರ ಗೊಂಚಲಂಗುಳವ ಮೆರೆಯೆ ಕನ್ನಡಿ ಕದಪು ಮಿಂಚಿನ ಮ್ಯಾಲೆ ಕರಿರಾಜ ವರದರ್ಥ ಕವಚವನೆ ತೊಟ್ಟು ಪಿರಿದಾದ ದುಶ್ಶಾಲು ಪೆಗಲ ಮೇಲೆ ಮೇಲ್ವಲೆಯ ಕರೆಯಲಾ ಖಗರಾಜ ಕರಬನೆ ಮುಗಿದು ಎನಗೆ ಹಸಾದ ಬೆನೆ ಎಲ್ಕೆ ಇಂದಿರಾಪತಿಯು ವನಿತೆ ರುಕ್ಮಿಣಿಯ ಕರೆದು. ಇಷ್ಟೆಲ್ಲ ತಯಾರಾದ್ಮೇಲೆ ರುಕ್ಮಿಣಿಯನ್ನು ಕರೀತಾನೆ. ವೈಯಾರದಿಂದ ಮುಡಿದಡವುತ ಗಲ್ಲವ ಪಿಡಿದು ಮುದ್ದಿಸುತ ಬಡನೊಡುವಿನ ಜಾಣೆ ಮೃಡತಿ ಮೃದುವಾಣಿ ಫಣಿಮೇಣಿ ಗುಣಶ್ರೇಣಿ ಪರಮ ಕಲ್ಯಾಣಿ ಅಣುರೇಣನಲ್ಲಿ ಪರಿಪೂರ್ಣಿ ಅಮಿತ ಗುಣತ್ರಾಣಿ. ಆಕೆ ಹೊಗಳ್ತಾನ. ರಾಣಿ ಗಂಭೀರವಾಣಿ ಮುನಿಸುಮಾಣಿಸೆ ಅಣಿಮುತ್ತು ಕಟ್ಟಾಣಿ ಕೊರಳೆಟ್ಟಿಹ ಕುಶಲೆ ಕುಮುದಾಕ್ಷಿ ಕೇಳು. ಏನಂತ? ಸಿರಿ ಸತ್ಯಭಾಮೆ ಗೃಹ ಸೇರಿ ಇಂದಿನಿರುಳು. ಹಾ, ಸಿರಿ ಸತ್ಯಭಾಮೆ ಗೃಹ ಸೇರಿ ಇಂದಿನಿರುಳು, ನಾಳೆ ಬರುವೆನು ನಾನು ನಾರೀ ಅಪ್ಪಣೆ ಕೊಡೆ, ಆಲಸ್ಯವಾಯಿತೇ ಅಂಬುಜಾವದನೆ. ನಾ ಹಿಂಗೆ ಹೇಳ್ದ ಮನುಷ್ಯ ನೋವು ಆತಂತ ಕೇಳ್ತಾನೆ. ಎಂಥ ಸೂಕ್ಷ್ಮವಾದಂಥ ಮಾತಲ್ಲ. ಅಂದರೆ ಇದೊಂದು ರೀತಿ ಗೃಹಸೂತ್ರ ಇದ್ದಂಗಿತ್ತು. ಇಷ್ಟೆಲ್ಲ ಸ್ನಾನ ಆದಮೇಲೆ ಏನೇನಾಯ್ತು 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 ಹೇಳಿ ಆಕಿನ ಕರೆದು ಆಕೆ ಜೋಡಿ ಮಾತಾಡಿ ನನಗೊಂದು ಮಾತು ಕೊಡು ಅಥವಾ ಒಂದು ಪರ್ಮಿಷನ್ನು, ಸೂಕ್ಷ್ಮವಾದಂಥ ಪರ್ಮಿಷನ್ ಕೇಳ್ತಾ ಇದ್ದಾನೆ. ಸಿರಿ ಸತ್ಯಭಾಮೆ ಗೃಹ ಸೇರಿ ಇಂದಿನಿರುಳು, ನಾಳೆ ಬರುವೆನು ನಾನು, ನಾರಿ ಅಪ್ಪಣೆ ಕೊಡೆ, ಆಲಸ್ಯವಾಯಿತೇ ಅಂಬುಜಾವದನೆ, ನಿಂಗೆ ಆಲಸ್ಯ ಆತೇನು ಅಂದ್ಕೊಂಡು ಹೇಳಿ ಕೇಳ್ತಾ ಅವಳನ್ನು ಪರವಾನಗಿಯನ್ನು ತೆಗೆದುಕೊಂಡಂಥ ಮಾತುಕತೆಯನ್ನು ಇವತ್ತು ಮುಗಿಸೋಣಂತ. ನಾಳೆ ಮತ್ತೆ ನೋಡೋಣಂತ. ಎಲ್ರಿಗೂ ನಮಸ್ಕಾರ.